ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ರು.
ಹಾ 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 ಹಾ.
ಅವತ್ತು ನಮ್ಮ ಈ ಮೈಸೂರಿನಲ್ಲೇ ಒಬ್ಬ ದಿಟ್ಟ ದಲಿತ I A S ಅಧಿಕಾರಿಯಾಗಿದ್ದಂಥ ಶಿಖಾ ಅವರನ್ನ ಸಿದ್ದರಾಮಯ್ಯನವರ ಶಿಷ್ಯ ಮರಿಗೌಡ ಸಿದ್ದರಾಮಯ್ಯನವ್ರ ಎದುರುಗಡೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ.
ಕೆಟ್ಟ ಮಾತು ಬೈದರು.
ಆತನ ಮೇಲೂ ಏನೋ ಕ್ರಮ ಕೈಗೊಳ್ಳಿಲ್ಲ.
ಯಾಕಂದ್ರೆ ಇವತ್ತ ನ್ಯಾಯಾಂಗ ಸರಿ ಇಲ್ಲ, ಕಾರ್ಯಾಂಗ.
ರಶ್ಮಿ ಮಹೇಶ್ ಮೇಲೆ ಆಕ್ರಮಣ ಮಾಡುವಂತಹ, ಚಪ್ಪಲಿಯಲ್ಲಿ ಹೊಡೆಯುವಂತಹ ಪ್ರಕರಣ ಮೈಸೂರಿನಲ್ಲಿ ಸಂಭವಿಸಿತು.
ಇಲ್ಲದೆ ನಿಮ್ ತಾಯಿನ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ.
ಅವರು ಮೊದಲ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಮಲ್ಲಿಕಾರ್ಜುನ ಬಂಡೆ ಅವರನ್ನ ಹತ್ಯೆ ಮಾಡಲಾಯಿತು. ತುಮಕೂರಿನಲ್ಲಿ ಪಿ ಎಸ್ ಐ ಜಗದೀಶ್ ಅವ್ರನ್ನ ಡ್ರ್ಯಾಗರ್ನಲ್ಲಿ ಸುಚ್ಚಿ ಸಾಯಿಸಲಾಯಿತು. ಡಿ ಕೆ ರವಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ಎಂ ಕೆ ಗಣಪತಿ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಹೋದಂಥ ಪರಿಸ್ಥಿತಿ ಸೃಷ್ಟಿಯಾಯಿತು. ಅಧಿಕ
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ಮಾತಾಡಕಾರ.
ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅನ್ನೋ ಸ್ಥಿತಿ ಅವರ ಮೊದಲನೇ ಅವಧಿಯಲ್ಲಿ ಸೃಷ್ಟಿಯಾಗಿತ್ತು.
Correct correct.
ಈಗ ಎರಡನೇ ಅವಧಿನಲ್ಲಿ ಈ ಹಿಂದೆ ಮರಿಗೌಡನಂತವ್ರನ್ನ ಚೂ ಬಿಟ್ಟು ಅಧಿಕಾರಿಗಳನ್ನ ಅವಮಾನ ಮಾಡೋರು, ಈಗ ಸಿದ್ದರಾಮಯ್ಯನವರು ಸ್ವತಃ ಅವಮಾನ ಮಾಡ್ತಾ ಇದ್ದಾರೆ. ಆ ಕರೆದಿದ್ದಾರೆ ಅವ್ರು ಹೆಡ್ ಆಫ್ the district ವೇದಿಕೆನಲ್ಲಿ ಆ ಕಾರ್ಯಕ್ರಮ ಬಂದು ಕೂತ್ಕೊಂಡ್ರೆ ನಿಮಗೇನು ಚುಚ್ಚುತ್ತಾ?
ಹೇಳು ಒಂಚೂರು.
ವೇದಿಕೆನಲ್ಲಿ ಕೂತಿರೋದು ಡಿ ಸಿ ಅಂತ ಗೊತ್ತಾಗಿದೆ, ನಿಮಗೆ ಬುಕ್ಕೆ ಕೊಟ್ಟು ಬರಮಾಡ್ಕೊಂಡಿರ್ತಾರೆ. ಆ ಡಿ ಸಿನ ನೀವು ಸ ವೇದಿಕೆನಲ್ಲಿ ಅವಮಾನ ಮಾಡ್ತಿರಲ್ಲ, ಒಬ್ಬ
ಯಾವ ಇವು ಇವೆಲ್ಲ? It is not.
ಆ ಡಿ ಸಿನ ಸಾರ್ವಜನಿಕರ ಎದುರುಗಡೆ ನೀವು ಅವಮಾನ ಮಾಡ್ತಿರಲ್ಲ, ಇದು ಇಡೀ ಅಧಿಕಾರ ವರ್ಗಕ್ಕೆ ಮಾಡಿದಂತಹ ಇದು ನಿಮ್ಮ ಅವಮಾನ ಇದು. ಅಲ್ಲಿ ಹೋಗಿ ನಿಮ್ಮವರೆಲ್ಲ ಕೇಕೆ ಹಾಕಿ ಚಪ್ಪಾಳೆ ತಟ್ಟಿ ಸಿಳ್ಳೆ ಹೊಡಿತಾರೆ ಒಬ್ಬ.
ಉಗಿರು ಮೊಕ್ಕೆ.
ಅಥವಾ ಡಿ ಸಿ ಅವ್ರ ಜಾತಿ ಗೀತಿ ಏನಾದ್ರು ನೋಡ್ಬಿಟ್ಟು ನೀವೇನು ಟಾರ್ಗೆಟ್ ಮಾಡ್ತಿದ್ರಾ?
ಅದನ್ನ ಮಹಾಜನಗಳಿಗೆ ಕೇಳ್ರಿ.
ಅಲ್ಲ, ಏ ರೀತಿ ಜಾತಿ ಈ ತರ ಒಡಕು ನಿಮ್ಮ ಮನಸ್ಸೊಳಗಡೆ ಯಾಕೆ ಕೂತಿದೆ ಸಿದ್ದರಾಮಯ್ಯನವರೇ? ಮೂವತ್ತೊಂಬತ್ತು ಜನ ಲಿಂಗಾಯತ್ ಎಮ್ ಎಲ್ ಎ ಇಲ್ದಿದ್ರೆ ನೀವು ಮುಖ್ಯಮಂತ್ರಿ ಆಗ್ತಿದ್ರ? ಇವತ್ತು
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಹಿಂದೂಗಳನ್ನು ಒಡೆಯುವಂಥ ಕೆಲಸ, ಹಿಂದೂಗಳ ಭಾವನೆಗಳಿಗೆ ಘಾಸಿ ಮಾಡುವಂಥ ಕೆಲಸ ಎಲ್ಲವೂ ನಡೀತಾ ಇದೆ.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.